ಈಗ ನೋಡ್ರಿ ಮಕ್ಳಿಗೆ ಪ್ರೇಯರ್ಗೆಲ್ಲ ಬೆಲ್ ಹೊಡಿತ್ರಿ. ಮಕ್ಕಳೆಲ್ಲ ಲೈನ್ ಪ್ರಕಾರ ನಿಂದ್ರಕತ್ತಾರ ನೋಡ್ರಿ ಪ್ರೇಯರಿಗೆ. ಸ್ಕೂಲ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ. ಇದೇನೋ ಎಸ್ ಎಲ್ ಸಿ ಮಟ್ಟ ಆಗ್ತೈತೆ ಏನೋ ಗೊತ್ತಿಲ್ರಿ, ಅಲ್ಲಿ ಒಂದು ಹೊಸ ಕಟ್ಸಕತ್ತಾರ್ರಿ. ಎಷ್ಟು ಚೆನ್ನಾಗಿ ನಿಂತಾರ ನೋಡ್ರಿ ಮಕ್ಕಳೆಲ್ಲ ಪ್ರೇಯರಿಗೆ ನೋಡ್ರಿ. ಈಗ ನೋಡ್ರಪ್ಪ, ನಾನು ತಮ್ಮನ್ನಾಗ ಬಿಟ್ಟು ಹೊಂಟೀನ್ರಿ ಮನೆಗೆ. ಆಕಿ ಇವತ್ತು ಟೈ ಬೆಲ್ಟ್ ಕೊಡಿಸ್ಬೇಕಂತಂದು ಹೇಳಿ ಇವತ್ತಲ್ರಿ, ಈಗ ಯಾವಾಗ ಶಾಲಿಂತ್ರ ಬರಾಕತ್ತ ಶಾಲಿಗೆ ಬರಾಕತ್ತಾಳ ಅವಾಗ್ಲಿಂತ್ರನ ನಾನು ಹೇಳಕತ್ತೀನಿ ರೀ. ನಾನು ನಿಂತ ಹೊತ್ನ್ಯಾಗ ಅವ್ರು ಮೇಡಮ್ ಬಂದಿರಂಗಿಲ್ಲ ರೀ, ಅವ್ರು ಪ್ರೀ ಪಿ ಟೀಚರ್. ಆಮೇಲೆ ನಿನ್ನೆ ನಾನು ಜಲ್ದಿನೇ ಬಂದ್ಬಿಟ್ಟೇನಿ ರೀ ಮನೆಗೆ. ನಿನ್ನೆ ಬಂದಿದ್ರಂತೆ, ಇವತ್ತು ಇಷ್ಟೊತ್ತು ನಿಂತೆ ಇನ್ನಾದ್ರೂ ಬಂದಿದ್ದಿಲ್ಲ ರೀ. ಅದಕ್ಕೊಬ್ರು ಸರ್ ಏನಂದ್ರೆ, ಇಲ್ರಿ ನಾಳೆ ಬರ್ತಾರೆ ತಗೋರಿ, ನಾಳೆ ಶನಿವಾರ ಎಲ್ಲ ನಾಳೆ ಕೊಡಿಸುವಂತ್ರಿ ಅಂದ್ರೆ. ಹಾಗಾಗಿ ಈಗ ಮನೆಗೆ ಹೊಂಟೀನಿ ನೋಡ್ರಿ. ಇವಾಗ ನೋಡ್ರಿ, ನಾನು ತಮ್ಮನ್ನಾಗ ಸ್ಕೂಲಿಗೆ ಕಳಿಸಿ ಮನೆಗೆ ಬಂದೆ ರೀ. ಮನೆಗೆ ಬರೋದ್ರಾಗ ಆಗಲಿ ಹೋಗಲ್ಲ ಹನ್ನೊಂದುವರೆ ಆತ್ರಿ ಟೈಮ್. ಈಗ ನಾನು ನಾಷ್ಟ ಮಾಡಾಕತ್ತೀನಿ ನೋಡ್ರಿ. ಇಲ್ಲಿ ಇನ್ನೂ ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ ರೀ, ಅವಲಕ್ಕಿ ಮಾಡ್ಬೇಕಂತ ಹೇಳಿ. ನೋಡ್ರಿ ಇಲ್ಲಿ ಅವಲಕ್ಕಿ ತೊಗೊಂಡೇನಿ ರೀ. ಅವಲಕ್ಕಿ ಮಾಡ್ಕೊಂಡು ನಾಷ್ಟ ಮಾಡ್ತೀವಿ ರೀ. ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಸೊ ನೋಡ್ರಿ, ನಾನಂತೂ ಇವಾಗ ಫೈನಲಿ ರೆಡಿ ಆದೆ ರೀ. ಸೀರೆ ಹೆಂಗೆ ಕಾಣಕತ್ತೈತೆ ಅಂತ ಹೇಳಿ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಇಲ್ಲಿ ನಮ್ಮ ಮನೆಯವರು ರೆಡಿಯಾಗಿ ನಿಂತಾರೆ. ತಮ್ಮನಂತರೂ ಸ್ಕೂಲ್ಗೆ ಹೋಗ್ಯಾಳ್ರಿ. ತಮ್ಮನ ಸ್ಕೂಲ್ಗೆ ಹೋಗಿ ಬರೋ ಅಷ್ಟರಲ್ಲೇ ನಾವು ಮನೆಗೆ ಬಂದು ಮತ್ತು ಇರ್ಬೇಕ್ರಿ, ಇಲ್ಲಾಂದ್ರೆ ಅಳ್ತಾಡ್ರಾಕ ನೀವು ಎಲ್ಲಿ ಹೋಗಿದ್ರಿ ನಾನು ಬಿಟ್ಟು ಅಂತಂದೇಳಿ. ಈಗ ನಾವು ಎಲ್ಲಿ ಹೊಂಟಿವಪ್ಪ ಅಂತ ಹೇಳಿದ್ರೆ ಮದುವೆಗೆ ಹೊಂಟೀವಿ ರೀ. ಅದು ಯಾರ ಮದುವೆ, ಅದು ಎಲ್ಲೈತಿ ಮದುವೆ ಅನ್ನೋದನ್ನ ನೀವು ನಮ್ಮ ಬ್ಲಾಗ್ ಕಂಟಿನ್ಯೂ ನೋಡ್ರಿ, ಗೊತ್ತಾಗ್ತೈತಿ. ಬರ್ರಿ ಇವಾಗ ಮದುವೆಗೆ ಹೋಗೋಣ್ರಿ ಎಲ್ಲರೂ. ಇವಾಗ ನೋಡ್ರಪ್ಪ, ನಾವು ಹೊಂಟಿರಿ ಇಲ್ಲಿ ತಾಜ್ನಗರ್ ರಸ್ತೆ ಹಿಡ್ದು ಇಲ್ಲಿ ಸಮೀಪ ಆಕತ್ರ ಅದು ಹೋಟೆಲ್ನಾಗ ಐತ್ರ ಅವ್ರ ಮದುವೆ. ಅದು ಯಾವ ಹೋಟೆಲ್ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ ಬರ್ರಿ. ಈಗ ನೋಡ್ರಿ ಇಲ್ಲಿ ನಮ್ಮ ಮನೆಯವರು ನಾನು ಹೊಂಟೀವ್ರಿ ಇಲ್ಲಿ. ಆಮೇಲೆ ನಮ್ಮ ರೇಷ್ಮಾ ಅಪ್ಪ, ಅರಿಫ ಮತ್ತು ಸೈರಾಪ ಬರ್ತಾರೋ ಇಲ್ಲ ಗೊತ್ತಿಲ್ಲ ರೀ. ಅವರೆಲ್ಲ ಇನ್ನೂ ರೆಡಿ ಆಗಕತ್ತಾರಂತ್ರಿ. ಮತ್ತು ಈಗ ನಮ್ಮ ಅಪ್ಪನೂ ಅವ್ರ ಬೇಜಾನವ್ರು ಹೋಗ್ಯಾರ ಗಾಡಿ ಮೇಲೆ. ನಮ್ಮ ಅಪ್ಪ ಅವ್ರ ಫೋನ್ ಹಚ್ಚಿ ಹೇಳಿದ್ರು, ನೀವು ಮುಂದೆ ಬಂದುಬಿಡ್ರಿ ಅವರು ಬರ್ತಾರ ಅಂತ, ಒಬ್ಬೊಬ್ರು ಒಬ್ಬೊಬ್ರು ಟೈಮ್ ಆಗೈತೆ ಅಂತೇಳಿ. ಈಗ ಅದಕ್ಕೆ ನಾವು ಹೊಂಟೀವಿ ನೋಡ್ರಿ. ಅವರು ಹಿಂದಿಲಿಂತ್ರ ಬರ್ತಾರೆ ಎಲ್ಲರೂ. ಈಗ ನೋಡ್ರಿ, ನಾವ್ ಎಲ್ಲಿ ಬಂದೀವಪ್ಪ ಅಂತ ಹೇಳಿದ್ರೆ ಉಣಕಲ್ ಕೆರೆ ಐತಲ್ರಿ, ಉಣಕಲ್ ಕೆರೆ ಕಡೆ ಬಂದೀವಿ ನೋಡ್ರಿ ಈಗ ನಾವು. ಇದು ಇಲ್ಲೇ ಏನೋ ಸ್ವಲ್ಪ ಮುಂದೆ ಹೋದ್ರೆ ಐತ್ರಿ ಅದು ಹೋಟೆಲ್. ಹ್ಞೂ ದಾಟನ್ರಿ. ಹ್ಞೂ ನೋಡ್ರಿ, ಇದ ಉಣಕಲ್ ಕೆರೆ. ಬಂದಿದ್ವಲ್ರಿ ಮೊನ್ನೆ ನಾವು ಉಣಕಲ್ ಕೆರೆಗೆ. ಈ ಕೆರೆ ಕಡೆ ಹಿಂಗೆ ಅದು ಹಿಂಗೆ ಹೋದ್ನಂದ್ರೆ ಅದು ಯಾವ ಹೋಟೆಲ್ ಅನ್ನೋದು ಬರ್ರಿ ಎಲ್ಲ ತೋರಿಸ್ತೀನಂತ್ರಿ. ಇಲ್ಲಿ ನೋಡ್ರಿ, ಇಲ್ಲಿಂತ್ರನ ಅವನು ಹೋಟೆಲ್ ಭಾಳ ದೂರ ಐತೆ. ಇಲ್ಲಿಂತ್ರನ ಆಗ್ಲೇ ನೋಡ್ರಿ ಇಲ್ಲಿ ಕಾರ್ ಪಾರ್ಕಿಂಗ್ ಸ್ಟಾರ್ಟಿಂಗ್. ಹೌದ್ರಿ, ಹೋಟೆಲ್ ಮುಂದುವರ್ಗನ ಕಾರ್ ಪಾರ್ಕಿಂಗ್ ನೋಡ್ರಿ. ಇವಷ್ಟು ಕಾರ್ ಬಂದ್ರ ಮದ್ವಿಗೆನ ನೋಡ್ರಿ ಇವು. ಅಂದ್ರೆ ಇವತ್ತು ಉಣಕಲ್ ಮಂದಿ ಪೂರ ಎಲ್ಲ ಇವತ್ತು ಅಲ್ಲೇ ಅದಾರ ನೋಡ್ ಆ ಮದ್ವೆ ಕಡೆನ ರೀ. ಅಷ್ಟು ಚಲೋ ಮದ್ವೆ ನಡಿತೈತ್ರಿ ಅದು. ಬರ್ರಿ ಹೋಗೋಣ. ನೋಡ್ರಿ ಇಲ್ಲಿ ಎಷ್ಟು ಗದ್ಲ ಅಂದ್ರ ಬೈಕ್ ಕಾರ್ ಸಿಕ್ಕಾಪಟ್ಟೆ ಗದ್ಲ ನೋಡ್ರಿ. ನೋಡ್ರಿ ಬೈಕ್ ನೋಡ್ರಿ ಇಲ್ಲಿ ಎಷ್ಟು ಅದಾವ್ರಿ.
ಹ್ಞೂ ನೋಡ್ರಿ, ಅದು ಹೋಟೆಲ್ ಹೆಸ್ರು ಏನಪ್ಪ ಅಂತಂದು ಹೇಳಿದ್ರೆ ನವೀನ್ ಹೋಟೆಲ್ ನೋಡ್ರಿ. ಅದು ಧಾರವಾಡಕ್ಕೆ ಹೋಗೋ ರೂಟ್ ಒಳಗೆ ಐತ್ರಿ ಅದು. ಅದ ನೋಡ್ರಿ ಅಲ್ಲಿ ಕಾಣ್ತತೆ. ಸೊ ನೋಡ್ರಿ ಇವಾಗ ನಾವು ಬಂದೀವ್ರಿ ನವೀನ್ ಹೋಟೆಲಿಗೆ. ಇದ ಹೋಟೆಲ್ ಒಳಗೆ ಅವ್ರದ್ದು ಮದುವೆ ಇರೋದ್ರಿ ನೋಡ್ರಿ. ಆಲ್ರೆಡಿ ಮದ್ವೆ ಮುಗ್ದತೇನ್ರಿ, ಆಗಲೇ ಮಂದಿ ಹೊಂಟಾರೆ ರಿಟರ್ನ್. ನಾವು ಈಗ ಹೊಂಟೀವ್ರಿ ಒಳಗೆ, ಹೋಗೋಣ್ರಿ. ಸೊ ಫೈನಲ್ ಇವಾಗ ನಾವು ಒಳಗೆ ಬಂದೀವಿ ನೋಡ್ರಿ. ಇಲ್ಲಿ ನವೀನ್ ಹೋಟೆಲ್ನ ಒಳಗೆ ರೀ ಹೋಗೋಣ್ರಿ. ಇವಾಗ ನಮ್ಮ ಅಕ್ಕ ಅದು ಬಂದಾರ, ಎಲ್ಲಿ ಅದಾರ ನೋಡೋಣ್ರಿ ಅವ್ರನ್ನ. ನೋಡ್ರಿ ಇಲ್ಲ ಮತ್ತೆ ಫೋಟೋ ಶೂಟ್ ಮಾಡ್ಕೊಳಕತ್ತಾರ ಆಗ್ಲೇ ಮಂದಿ ರೀ. ಹ್ಞೂ ಗಣಪತಿ ನೋಡ್ರಿ ಇಲ್ಲಿ ಹೋಟೆಲ್ ಒಳಗೆ ಎಷ್ಟು ಮಸ್ತ್ ಸೂಪರ್ ಐತಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಎಂಟ್ರೆನ್ಸ್ ಎಷ್ಟು ಚೆನ್ನಾಗಿ ಮಾಡ್ಯಾರ್ರಿ ನೋಡ್ರಿ. ಅಲ್ಲಿ ಮಟನ್ ಐತಿ ನೋಡ್ರಿ ಇದು. ನೋಡ್ರಿ ಇಲ್ಲಿ ನಾವು ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರೆ ಸ್ವಿಮ್ಮಿಂಗ್ ಪೂಲ್ ನೋಡ್ರಿ. ಹೋಟೆಲ್ ಒಳಗೆ ಸ್ವಿಮ್ಮಿಂಗ್ ಪೂಲ್ ಐತಿ ನೋಡ್ರಿ ಇಲ್ಲಿ.
ಈಗ ಕಳಿ ನಾನು ಜಳಕ ಮಾಡಿ ಟಿಶು ಬಿಡ್ಲಿ ಬೇಡ.
ನೋಡ್ರಿಪ್ಪ ಸುಮ್ಮನೆ ಬೇಡ.
ಹೆಂಗೆ ಮಾಡಿಪ್ಪ ನಾನು ಜಳಕ ಮಾಡಲಿ?
ಈಗೇನ ನೀವೆಲ್ಲ ಊಟ ಮಾಡಿ ಜಳಕ ಮಾಡಕ್ ನಿಂತೀರನ್ನ?
ಹಾಂ, ಸಬ್ಕಾರ್ತನ ಸಬ್ಕಾರ ಇಲ್ಲ
ಇಲ್ರಿ ಇಲ್ರಿ.
ಹಾಂ ನೋಡ್ರಿ
ಕೈಲಿ ಸರ್ಜಿಗಿಲ್ಲ ಮಾಡಲಿ ನೀವು ಹೇಳ್ತಾನೆ ಮಾಡಂತೇಳಿ.
ಮಾಡ್ರಿ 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 ಮಾಡ್ರಿ, ಜಳಕ ಮಾಡ್ರಿ.
ನೋಡ್ರಿ ಇಲ್ಲಿ ನೋಡ್ರಿ ಇವಾಗ ಊಟದ ವ್ಯವಸ್ಥೆ ನಡ್ದತ್ರಿ ಇಲ್ಲೆಲ್ಲ ನೋಡ್ರಿ ಇಲ್ಲಿ.
ದೊಡ್ಡ ದೇವಸ್ಥಾನ ಐತಿ, ಅದಕ್ಕೆ ಸೀದಾ ನಾವು ಎಲ್ಲಿ ಬಂದೇವಪ್ಪ ಅಂತ ಹೇಳಿದ್ರೆ ಊಟ ಮಾಡಕ್ಕೆ ಬಂದೇವಿ.
ಹ್ಞೂ ಹ್ಞೂ
ಫಸ್ಟ್ ಊಟ ಮಾಡೋಣ, ಆಮೇಲೆ ಅಷ್ಟು ಭೇಟಿ ಆಗೋಣ.
ನೋಡ್ರಿ
ನೀ ಹೇಳಬೇಕ, ನೀ ಏನು ಮಾಡ್ತಿ?
ನೋಡ್ರಪ್ಪ ಇಲ್ಲಿ ನವೀನ್ ಹೋಟೆಲ್ ಎಷ್ಟು ದೊಡ್ಡದೈತಪ್ಪ ಅಂತಂದು ಹೇಳಿದ್ರ ನೋಡ್ರಿ ಇಲ್ಲಿ ಪೂರ ಹೌದು ನೋಡ್ರಿ, ಇದೆಲ್ಲ ಹೌದ್ರಿ ನವೀನ್ ಹೋಟೆಲ್. ಫಸ್ಟ್ ಟೈಮ್ ರೀ ನಾವ್ ಇಲ್ಲಿ ಒಳಗೆ ಬಂದಿದ್ದೆ ನವೀನ್ ಹೋಟೆಲ್ ಒಳಗೆ, ಅದು ಮದ್ವಿಗೆ ಅಂತಂದು ಹೇಳಿ. ಭಾಳ ಮಸ್ತ್ ಐತಲ್ರಿ ಹೋಟೆಲ್, ಸಿಕ್ಕಾಪಟ್ಟೆ ದೊಡ್ಡದೈತ್ರಿ ನೋಡ್ರಿ.
ಆಯ್ತು, ಮಸ್ತ್ ಐತಿ.
ಇಲ್ಲಿ ಟಿವಿ ಒಳಗೆ ನೋಡ್ಬೋದ್ರಿ. ಊಟ ಕಡೆ ಅಂತ್ರ ಸಿಕ್ಕಾಪಟ್ಟೆ ರಶ್ ಐತ್ರಿ.
ಹೊಸ ಪ್ಲೇಟ್ ಅವು.
ಹ್ಮ್ ಹ್ಮ್ ಹಾಂ
ಇರ್ಬೇಡ ಇರ್ಲಿ. ಈಗ ಹಳ್ಳಿ ತೆಗಿ, ಹಳ್ಳಿ ತಿನ್ನಾಗಿಲ್ಲ ಅವನೇ. ಐದು ವರ್ಷ ಹೋಗ್ತಂಗೆ.
ಹ್ಮ್ ಸ್ವೀಟ್ ಸೆಕ್ಷನ್ ಏನಿದು ಪೂರ.
ಏನ್ರಿ ಇದು? ಅಂಜೀರ್.
ಹೇಗೆ? Thank you.
So finally ನೋಡ್ರಿ ಇವಾಗ ನಾವು ಚಪಾತಿ, ಆಮೇಲೆ ಇದು ಇದು ಮಸಾಲೆ ಚಪಾತಿ ಇರ್ಬೋದ್ರಿ ಇದು ಅದು, ಆಮೇಲೆ ಒಂದು ಮೂರು ಥರದ ಪಲ್ಯ ರೀ, ಆಮೇಲೆ ಮೊಸರು ಚಟ್ನಿ, ಮೂರು ಥರದ ಸ್ವೀಟ್ ಐತ್ರಿ, ಆಮೇಲೆ ಬಜ್ಜಿ ಬಜ್ಜಿ ಮಾಡ್ಸ್ಯಾರಿ.
ಆಮ್ಯಾಗ ಸುಮ್ಮನೆ ಈ ಮದ್ವೆ ಸಾಮಾನ್ಯ ಮದ್ವೆ ಅಲ್ಲಿದೆ, ಭಾರಿ ಗ್ರ್ಯಾಂಡ್ ಮದ್ವೆ ಇದೆ.
ಹಾಂ ಹಾಂ ಹೌದ್ರಿ, ನೋಡಿದ್ರೆ ಗೊತ್ತಾಗತೈತಿ ಇಂಥ ದೊಡ್ಡ ಹೋಟೆಲ್ ಒಳಗೆ ಇಟ್ಟಾರಪ್ಪ ಅಂತ ಹೇಳಿದ್ರೆ ಅವ್ರ.
ಆಮ್ಯಾಗ ಊಟಕ್ಕೈತಲ್ಲ ಎಲ್ಲ ಮಂದಿಗಳು ಇರೋರು ಉಣ್ಕಲ್ನ್ಯಾಗ ಅಂತರು ಎಲ್ಲ ಮಂದಿ ಹೇಳ್ತಾರೆ ಇವರು.
ಹಾಂ ಹೌದು ಹೌದ್ರಿ, ಎಲ್ಲ ಇಡೀ ಉಣ್ಕಲ್ಗೆ ಹೇಳಿ ಹೇಳಿರ್ತಾರ ಹೌದಿಲ್ರಿ ಅವ್ರು.
ಹೌದು, ಹೇಳ್ತಾರೆ ಹೇಳ್ತಾರೆ.
ಹ್ಞೂ ಇಲ್ಲೇ ಬಾಜುನ ಕೆರೆ ಐತೆ ನೋಡ್ರಿ.
ಬಾಜುನೇ ಕೆರೆ, ನವೀನ್ ಹೋಟೆಲ್ ಇರೋದು ಕೆರೆ ಬಾಜುನೇ.
ಹಾಂ ಹಾಂ ನೋಡ್ರಿ, ಎರಡು ಕಡೆ ಮಾಡ್ಯಾರ ಊಟದ ಸೆಕ್ಷನ್. ಆ ಕಡೆ ಒಂದು ಸೈಡ್ ಮಾಡ್ಯಾರ, ಈ ಕಡೆ ಒಂದು ಸೈಡ್ ಮಾಡ್ಯಾರ ನೋಡ್ರಿ. ಹ್ಮ್ ಇಲ್ಲಿ ನೋಡ್ರಿಪ್ಪ, ಇಲ್ಲಿ ನಮ್ಮ ನಜ್ಮಾ ಬಂದಾಳ್ರಿ, ಆಮೇಲೆ ನಮ್ಮ ಅಪ್ಪ ಬಂದಾಳ್ರಿ, ಸೈರಾ ಅಪ್ಪ ಬಂದಾಳ್ರಿ. ಅಪ್ಪ ಊಟ ಮಾಡಿದೆ ಹೆಂಗ? ಊಟ ಹೆಂಗೈತೆ?
ಫಸ್ಟ್ಗೆ ಊಟ ಮಸ್ತ್ ಐತಿ.
ನೋಡಾರ್ದ ಹೊಟ್ಟೆ ತುಂಬತೈತಿ.
ಹ್ಞೂ, ಅದ್ನ ಅನ್ನಕೈತಿ ನೋಡಿ ಹೆಸ್ರು ನಿದ್ರಿಗೆ ನೋಡದ ನಾ ಉಣ್ಲೆ ಬೇಡ ಅನ್ನಕತ್ತಾಳ ಆಕಿ ನನಗ.
ನಸ್ರನ ಅಷ್ಟ ನೋಡ್ಬೇಕ, ಉಣ್ಬಾರ್ದ.
ಉಣ್ಲೆ ಬೇಡ ಅಂತ ಕೇಳಕತ್ತಾಳ ಆಕಿ ನನಗ.
ಹೌದಾ? ಉಣ್ ಉಣ್ ಹೊಡ್ತುಂಬ. ಹೌದಾ? ಅಲ್ಲಿ ಶಾನ ಸಿಮ್ಮ ಸಿಮ್ಮನ ಹೆಸ್ರನ? ಹ್ಞೂ ಹ್ಞೂ ನಮ್ಮ ಸೊಪ್ಪು ಬಂದೈತ್ವ ಇವ ಇಲ್ಲಿ. ಸಭ್ಯ ಹೆಂಗೈತೆ ಊಟ? ಊಟದೊಳಗೆ ಬಿಸಿ ಐತ್ರಿನ? ಉಣ್ಣು ಉಂಡ್ರಿ ಫಸ್ಟ್ ಹೊಡ್ತುಂಬ. ತಮ್ಮರ ಇವ ನನ್ನ ತಾಟ
ನೀ ಮೊದ್ಲ ಹೆದರ್ಸ್ಬಿಟ್ಟಿ.
ಲೇವ್ಸೆ ಕಾಡ್ಕದೆ ಪಾಪಡ.
ನನ್ನ ಆಕಿನ ಕುಡಿ ಇಲ್ಲಿ ಕುಂದ್ರಿಸಿ ಕುಡ್ದು.
ಹ್ಞೂ ನೋಡ್ರಿಪ್ಪ, ಈಗ ರೊಟ್ಟಿ ಅಂದ್ರೆ ಊಟ ಮಾಡಿದ್ವಿ, ಪಲಾವು ಮತ್ತು ಅನ್ನ ಪಾಪಡ ಹಾಕಿಸ್ಕೊಂಬಂದೀವಿ ನೋಡ್ರಿ ಈಗ ನಾವು. ಈಗ ನೋಡ್ರಿ ಊಟ ಅಂದ್ರೆಲ್ಲ ಆತ್ರಿ. ನಮ್ಮ ಮನೆಯವರಲ್ಲಿ ಎಲ್ಲರೂ ತಾಟ ಕೂಡ್ಸ್ಕೊಂಡು ಅಲ್ಲಿ ಹೋಗಿ ತಾಟ ಇಟ್ಟು ಬರಕ್ಕೆ ಹೊಂಟಾರ್ರಿ. ಈಗ ಅವ್ರು ಬಂದ್ಮೇಲೆ ಐಸ್ ಕ್ರೀಮ್ ಕೊಡತ್ತಾರ ಎಲ್ಲ. ಐಸ್ ಕ್ರೀಮ್ ಒಂದು ತೊಗೊಂಡು ಆಮೇಲೆ ಎಲ್ಲ ಸ್ವಲ್ಪ ಹೋಟೆಲೆಲ್ಲ ನೋಡ್ಕೊಂಡು ಹೋದ್ರ ಅದು ಮನೆಗೆ, ಹೌದಿಲ್ಲ? ಹ್ಞೂ ತಂಬರ್ರಿ. ಹ್ಞೂ ನೋಡ್ರಿ ಇಲ್ಲಿ ಐಸ್ ಕ್ರೀಮ್ ಕೊಡತ್ತಾರ ಈಗ ಇಲ್ಲಿ. ನಮ್ಮ ನಸ್ರನ್ ಹಾಂ
ಕ್ಯಾಮ್ರಾ
ಐಸ್ ಕ್ರೀಮ್ ಜಲ್ದಿ ತಗೋಕ್ ನೀವು ಖಾಲಿ ಆಕೈತಿ.
ಹಂಗಂದೆ ತಡಿ ಇಸ್ಕೊಂಡ್ ತಡಿ ಅಪ್ಪ, ಮೊದ್ಲು ಐಸ್ ಕ್ರೀಮ್ ತಿನ್ಕೊಂತ ಮಾತಾಡೋಣ. ನೋಡ್ರಿ ಐಸ್ ಕ್ರೀಮ್.
ಎಕ್ಸಿ ನೋಡಿದೆ.
ಏ ಸಭ್ಯ ಏನದ ಕೈಯಾಗ ಒಂದ್ ಐತಿ, ಆ ಕಡೆ ಒಂದು.
ಏ ಹ್ಞೂ
ಹೌದನ್ನ? ತಿನ್ ತಿನ್ರಿ. ನೋಡ್ರಿ ಹೋಗೋಣ ನೋಡ್ರಿ, ಬಾ ಹೋಗೋಣ್ರಿ ಸಪ್ಯ. ಇಲ್ಲೇ ಇರ್ತೀರ ನೀವು?
ಅಡ್ಗೆ ಮಾತ್ರ ಅಡ್ಗೆ ಮಾತ್ರ ಇದಿಲ್ಲ ಅನ್ನಂಗಿಲ್ಲ, ಸೂಪರ್ ಅಲ್ಲ, ಇದಿಲ್ಲ ಅನ್ನಂಗಿಲ್ಲ, ಎಲ್ಲ ಐತಿ.
ಹ್ಞೂ ಸೂಪರ್ ಆಯ್ತು ಎಲ್ಲ. ಹೌದ್ರಿ, ಎಲ್ಲ ಉಂಡ್ರಿಲ್ರಿ ಹೊಡ್ತುಂಬ?
ಹೊಟ್ಟೆ ತುಂಬ ಊಟ ಆತ.
ಈಗ ಹೊಡ್ತುಂಬ ಉಂಡು ಹೋಗೋದ್ ಬಜ್ಜಿ ಐತಿ ನೋಡಿ ಈಗ.
ಮದ್ವೆ ಮಾಡ್ಕೊಳ್ಳೋರ ನೂರು ಕಾಲ ಸುಖವಾಗಿರ್ಲಿ ಅವ್ರು.
ಹೌದ್ರಿಪ್ಪ, ಮಾಡ್ಕೊಂಡಾರ್ರಿ, ಮಾಡ್ಕೊಳ್ಳೋರಲ್ಲ ಈಗ ಮಾಡ್ಕೊಂಡಾರ, ಮುಂದೆ ಮಾಡ್ಕೊಳ್ಳೋರ.
ಹಾಂ ಹಾಂ ಮಾಡ್ಕೊಂಡ್ರೆ ನಿಮಗೆ ಬಿಗ್ ಬಾಸ್.
ಬಾ ಬಾ ಊಟ್ರಿ ಮಾಡಿದ್ರೆ. ಹಾಂ ನಡ್ರಿ ಹೋಗೋಣ ನಡ್ರಿ.
ಆಮೇಲೆ ಅಲ್ಲ, ಬ್ಲ್ಯಾಕ್ ಅಲ್ಲ, black shoe, black pant, white shirt.
ಇಲ್ಲ ತಗ. ಬಾಬಾ ಯಾವಾಗ್ಲಿದ್ರು ನೋಡ big boss. ಹ್ಮ್ ಅಲ್ಲ, ಬಾಬಾ ಯಾವಾಗ್ಲಿದ್ರು ಬಿಗ್ ಬಾಸ್.
Big boss, big boss.
ಅವ್ರು ಹೆಂಗಿದ್ರು ಬಿಗ್ ಬಾಸ್. ಇಲ್ಲೆಲ್ಲ ನೋಡ್ರಿ ಟೇಬಲ್ ಯಾಕ ಡೆಕೋರೇಟ್ ಮಾಡತ್ತಾರಪ್ಪ ಅಂತ ಹೇಳಿದ್ರಿ. ಇಲ್ಲಿ ಮದುಮಕ್ಳು ಬಂದು ಇವಾಗ ಊಟಕ್ಕೆ ಕುಂದಿರ್ತಾರಂತ್ರಿ. ಟೈಮ್ ಆಗ್ಲೇ ಆಗಿ ಹೋತ್ರಿ ಪಾಪ. ನೋಡ್ರಿ ಅಲ್ಲಿ ಎಷ್ಟು ದೊಡ್ಡ ಸ್ಟೇಜ್ ಮಾಡ್ಯಾರ್ರಿ. ಎಲ್ಲ ಮದ್ವೆ ಫಂಕ್ಷನ್ ಎಲ್ಲ ಮಸ್ತ್ ಆತ್ ನೋಡ್ರಿಪ್ಪ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ಬಂದಿದ್ದಕ್ಕೆ. ಸೊ ಅರೇಂಜ್ಮೆಂಟ್ ಎಲ್ಲ ಸೂಪರಾಗಿ ಮಾಡ್ಯಾರ್ರಿ. ಎಲ್ಲ ಊಟದ ಸೆಕ್ಷನ್ ಬೇರೆ ರೀ. ಆಮೇಲೆ ಎಲ್ಲ ಇವ್ರು ನೋಡ್ರಿ ಇಲ್ಲಿ, ಇವರೆಲ್ಲ ನಮ್ಮ ದೊಡ್ಡ ಮನೆಯವ್ರು ಅದಾರಲ್ರಿ, ಅವ್ರ ಫ್ಯಾಮ್ಲಿ ರೀ ಇದೆಲ್ಲ. ಹ್ಞೂ ನೋಡ್ರಿ ಇಲ್ಲಿ ಎಲ್ಲಾರು ಅದಾರ. ಆರಾಮದಿರಿ? ಆರಾಮದಿರಿ ಅಪ್ಪ?
ಕಾನ್ ದೇಖ್ತೇವ, ಜೂಮ್ ಕರ್ತೇವನು.
ಏನಂತ ಹೆಸ್ರನ್ನ?
ನೋಡ್ರಿ, ಮದ್ವೆ ಅಂತೂ ಫುಲ್ ಗ್ರ್ಯಾಂಡ್ ಆತ. ಊಟ ಅಂತೂ ಮಸ್ತ್ ಮಾಡಿದ್ವಿ. ಸುಮ್ಮನೆ ಮುಂದಲ್ಲಿ ಸ್ವಿಮ್ಮಿಂಗ್ ಪೂಲ್ ಐತಿ, ಏನು ಮಾಡೋದು?
ನಾನ್ ಅಲ್ರಿಪ್ಪ.
ಬರ್ರಿ ಬರ್ರಿ ಹೋಗೋಣಂತೆ. ಸ್ವಿಮ್ಮಿಂಗ್ ಪೂಲ್ ಸೂಪರ್ ಐತಿ. ವಾವ್, ಅಲ್ಲಿ ಯಾಕೆ ಅಲ್ಲೇನು ಕೊಡಂಗಿಲ್ಲ ನಿಮಗೆ?
ಫೋಟೋ ಶೂಟ್.
ಅಲ್ಲೇನು ಕೊಡಂಗಿಲ್ಲ ತಿನ್ನಾಕ ನಿಮಗೆ? ಈಗ ನಸ್ರಿನೇ ನಸ್ರಿನೇ ನಿಮ್ಮ ಬ್ಯಾಗ್ ಹುಷಾರ, ಆಲ್ಮೋಸ್ಟ್ ಚೆಕ್ ಮಾಡ್ತಾರೆ.
ನಮ್ ಬ್ಯಾಗ್ ಒಳಗ ಏನಿಲ್ಲಪ್ಪ.
ಅಲ್ಲ, ನಾ ಹೇಳತ್ತೀನಿ.
ಇಲ್ಲ, ನಮ್ ಬ್ಯಾಗ್ ಒಳಗ ಏನಿಲ್ಲ.
ಹಾಂ, ಅಲ್ಲ, ಒಮ್ಮೆ ಆದ್ರೂ ನೋಡ್ಕೊಂಬಿಡ್ರಿ.
ಇಲ್ಲ, ಅವ್ರು ಕೊಟ್ಟಿದ್ದನ ಐತ ಅದ್ರೊಳಗ, ಮತ್ತೇನೇನು ಇಲ್ಲ.
ಹ್ಞೂ ಹ್ಞೂ ಹೂವಿನ ಕುಂಡ್ಲಿ ಸೂಪರ್ ಐತಿ. ಹೆಗಲ ಮ್ಯಾಗ ಹೊತ್ಕೋ, ಸೀದಾ ಮನೆಗೆ ಹೋಗೋಣ. ಬೇಡ ಬಾ ಹಂಗಂದ್ರೆ ಮತ್ತೆ.
ಹ್ಞೂ ಇವಾಗ ಟೈಮ್ ಎಷ್ಟು ಆತ್ರಿ?
ಟೈಮ್ ಮೂರುವರೆ ಆತು ಈಗ.
ಮೂರುವರೆ ಆತೇನ್ರಿ? ಮನೆಗೆ ಮನೆಗೆ ಹೋಗ್ಮಟ ನಾಲ್ಕು ಗಂಟೆ ಆಕತಿ.
ಟೈಮ್ ಮೂರುವರೆ ಆತು. ನಾಲ್ಕು ಗಂಟೆ ಆಗೈತಿ. ಆಮ್ಯಾಗ ಮದುವೆನೂ ಕಂಪ್ಲೀಟ್ ಆತು.
ಹ್ಞೂ ಮದುವೆ ಅಂತ್ರ ಸೂಪರ್ ಆತ್ ಬಿಡ್ರಿ.
ಮದುವೆ ಅಂತೂ ಮಸ್ತ್ ಆತು.
ಭಾಳ ಅಂದ್ರೆ ಭಾಳ ಚಲೋ ಆತ್ ಮದುವೆ.
ಆಮ್ಯಾಗ ಈ ಹೋಟೆಲ್ ಹೆಸರು ಏನಪ್ಪ ಅಂತ ಹೇಳಿದ್ರೆ ನವೀನ್ ಹೋಟೆಲ್ ಇದು.
ನವೀನ್ ಹೋಟೆಲ್ ಧಾರವಾಡ ರೋಡ್ ಒಳಗೆ ಐತಲ್ರಿ ಇದು?
ಹ್ಞೂ ಹಾಂ, ಶ್ರೀನಗರ್ ಕ್ರಾಸ್ ಸ್ವಲ್ಪ ಮುಂದೆ ಬಂದಿಪ್ಪ ಅಂತ ಹೇಳಿದ್ರೆ ಅಲ್ಲೇ ಐತಿ ಹೋಟೆಲ್.
ಹಾಂ ಹಾಂ ಹ್ಞೂ ಹ್ಞೂ ಏನು
ಅದಿದು ಪ್ಯಾಂಟ್ ಒಳಗ ಐತಲ್ಲ,
ಆರ್ಡ್ರ್ ಮಾಡ್ತಾರೆ ಚಂದಾರ ಅವ್ರು?
ನಾ ಯಾವ್ದೋ ಬ್ಯಾಗಿಂದ ಕಟ್ ಮಾಡ್ಕೊಂಡ್ ಹಚ್ಕೊಂಡ್ ಮಾಡಿದ್ದೆ.
ಏನು ಹೆಸ್ರನ್ನ?
ತಗೋ ತಗೋ, ವಿಡಿಯೋ ತಗೋ.
ಇಲ್ಲ ಅಲ್ಲ, ಬರಮ್ ತಗೊಂಡ್ ತಗೋಣ.
ಏನ್ ಪ್ಯಾಂಟಿಂದ?
ಪ್ಯಾಂಟ್ ಪ್ಯಾಂಟ್ ಹಾಕೊಂಡಾರ ನೋಡ್ರಿ ಅಂತ ಹೇಳಿ ಆರ್ಡ್ರ್ ಮಾಡಿ ತರ್ತಾರ ನೋಡ್ರಿ. ನಸ್ರಿನ ಏನಾಗತ್ತಾಳ, ಅದನ್ನ ಯಾವ ಬ್ಯಾಗಿಂದ ಕಸಿ ಕಟ್ ಮಾಡಿ ಹಚ್ಕೊಂಡ್ ನಮ್ಮ ಚಾಚಾ ಅನ್ನಕತ್ತಾಳ್ರಿ.
ಏನಂತ? ಹಾಂ,
ಅದನ್ನ ಹೇಳಕತ್ತಿದ್ದೆ, ಇಲ್ಲ ಆರ್ಡ್ರ್ ಮಾಡಿ ತರ್ಸ್ಕೊಂಡಾರ, ಅದೇನೋ ಫ್ಯಾಷನ್ ಅಂತ.
ನಮ್ ಚಾಚಾ ಮೊದ್ಲಿಗೆ ಫ್ಯಾಷನ್ ಹೆಂಗ್ ಮಾಡ್ತಿದ್ನ ಹೇಳ?
ಹಾಂ
ಜೀನ್ಸ್ ಪ್ಯಾಂಟ್ ಇರ್ತಿದ್ವಲ್ಲ, ಜೀನ್ಸ್ ಪ್ಯಾಂಟ್ ಅಷ್ಟು ಕಟ್ ಮಾಡಿ ಮಾಡಿ ಇಷ್ಟಿಷ್ಟು ಉದ್ದ ಬಿಟ್ಟು ಬಿಡ್ತಿದ್ನ ಅದ್ರೊಳಗ.
ಹಾಂ ಹ್ಞೂ ಏನ
ಏನಂತ ಏನಂತ ಏನಂತ?
ಪ್ಯಾಂಟ್ ಪ್ಯಾಂಟ್ ಎಲ್ಲ ಕಟ್ ಕಟ್ ಮಾಡ್ಬಿಡವ
ಪ್ಯಾಂಟ್ ಕಟ್ ಮಾಡ್ತಿದ್ರ ಅಂತಲ್ಲ, ಜೀನ್ಸ್ ಪ್ಯಾಂಟ್ ಅವಾಗ.
ಹೌದು, ನಾನು ಅಲ್ಲ, ಬ್ಯಾರ್ದವ್ರು.
ಹೊಸವ.
ಇವನ್ ಬಾಜು ಬರಾಕ್ ಹೆದರ್ತಿದ್ರು ಎಲ್ಲಾರು.
ಮತ್ ನಮಗ್ ಕಟ್ ಮಾಡ್ಗಿದಾರ ತಡಿ ಪ್ಯಾಂಟ್ ಅಂತೇಳಿ.
ಹ್ಮ್.
ಹ್ಮ್ ನೋಡಿ ಎಷ್ಟು ಚಲೋ ಐತೆ, ಐಸ್ ಕ್ರೀಮ್ ಚಲೋ ಐತಿ, ಊಟನೂ ಮಸ್ತ್ ಐತಲ್ಲ ನಸನ.
ಐಸ್ ಕ್ರೀಮ್ ಚಲೋ ಆಗತ್ತಲ್ಲ ರೀ?
ಈಗ ನೋಡ್ರಿ ನಾವು ಮದ್ವೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಟೈಮ್ ಆಗಲೇ ನಾಲ್ಕು ಗಂಟೆ ಆತ್ರಿ, ಇನ್ನೊಂದು ತಾಸು ಐತ್ರಿ ಟೈಮ್. ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ತಮ್ಮನ್ನ ಕರೆಯಕ್ಕೆ ಹೋಗ್ತೇನೆ ರೀ ನಾನು. ಇಲ್ಲಾಂದ್ರೆ ನಮ್ಮ ತಮ್ಮನ್ನ ಬರೋದ್ರೊಳಗೆ ನಾ ಏನಾರ ಇದೇ ಡ್ರೆಸ್ ಮೇಲೆ ಇದ್ದಪ್ಪ ಅಂತಂದು ಹೇಳಿದ್ರೆ ಆಕೆ ಜಗಳ ತೆಗ್ಯೋದಂತ್ರ ಗ್ಯಾರಂಟಿ. ನಾನು ಬಿಟ್ಟು ಎಲ್ಲಿ ಹೋಗಿದ್ದಿ ಮಮ್ಮಿ ನೀನು ಅಂತಂದು ಹೇಳಿ. ಅದಕ್ಕೆ ಆಕೆ ಬರೋದ್ರೊಳಗೆ ಡ್ರೆಸ್ ಚೇಂಜ್ ಮಾಡಿ ಇವೆಲ್ಲ ಕಿವಿನವನ್ನೆಲ್ಲ ತೆಗೆದಿಟ್ಟು ಬೆಳಗ್ಗೆ ಹೆಂಗಿದ್ದೆ ನಾನು ಹಂಗೆ ಇರ್ಬೇಕ್ರಿ ನಾನು. ಹಾಗಾಗಿ ತಮ್ಮನ್ನ ಕರ್ಕೊಂಡು ಹೋಗ್ಬೇ ತಮ್ಮನ್ನ ಕರೆಯಕ್ಕೆ ಹೋಗ್ಬೇಕು ನೋಡ್ರಿ ನಾನೀಗ. ತಮ್ಮನ್ನ ಊಟ ಮಾಡಿದೆ?
ಹ್ಮ್ ಹ್ಮ್
ಈಗೇನು ಮಕ್ಕೊಳಕತ್ತಿದ್ದೇನೆ ನೀನು? ತಡಿವ ಮಕ್ಕೋಬೇಡ. ನಮಗೊಬ್ರು ಕಮೆಂಟ್ ಮಾಡ್ಯಾರ ಇವತ್ತು, ಆರ್ಯಗೌಡ ಅನ್ನೋರ್ದು ಐದನೇ ವರ್ಷದ್ದು ಹುಟ್ಟುಹಬ್ಬ ಐತಿ.
ಹ್ಮ್ ಹ್ಮ್
ಅವರು ಸಾನಿಯಾ ಅಥವಾ ತಮ್ಮನ ಕಡೆಂತ್ರ ವಿಶ್ ಮಾಡಿಸ್ರಿ, ಸಾನಿಯಾ ತಮ್ಮನ ಅಂದ್ರೆ ಭಾಳ ಇಷ್ಟ ಅಂತಂದು ಹೇಳ್ಯಾರ.
ಹ್ಮ್
ಈಗ ನೀನು ಅವ್ರಿಗೆ ವಿಶ್ ಮಾಡಮ್ಮಿ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಹೊಸದಾಗಲ್ಲ ಯಾರು ನಮ್ಮ ಚಾನಲ್ ಒಳಗತ್ತೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ ಅಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಓಕೆ, ಟೇಕ್, ಬಾಯ್.